Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಎಲ್ಲ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಮುಂದಿನ ಭಾಗನ ನೋಡೋಣ.
ಎಪಿಸೋಡ್ ಸಿಕ್ಸ್ಟೀನ್. ಇಂದಿನ ಸಂಚಿಕೆಯಲ್ಲಿ ನಾಲ್ಕು ಚಪಾತಿ ಹಿಡಿದು ಬಂದ ಹುಡುಗನ ನೋಡಿ ಇಷ್ಟೊಂದು ಬೇಡ ಎಂದಳು ಧರಿತ್ರಿ. ಅದಕ್ಕೆ ಹುಡುಗ, ಏನು ಫಿಟ್ನೆಸ್ ಮೇಂಟೈನ್ ಮಾಡ್ತಿದ್ಯಾ ನೋಡು, ಹೇಗೆ ಸಣ್ಣ ಇದೆಯಾ, ಅದಕ್ಕೆ ಕಾಲುಂಗುರ ಕೂಡ ಬಿದ್ದೋಗುತ್ತೆ, ಚೆನ್ನಾಗಿ ತಿಂದರೆ ಇನ್ನೂ ಮುದ್ದಾಗಿ ಕಾಣ್ತೀಯಾ ಎಂದ. ಮುಂದೆ ಧರಿತ್ರಿ ನಗು ತಡೆಯುತ್ತಾ ತಲೆ ಕೆಳಗಾಕಿ ಹ್ಞೂ ಎಂದಳು. ಅದ್ವೈತ್ ನಗುತ್ತಾ ಗುಡ್ ಎಂದು ಪ್ಲೇಟ್ ಕೊಡ್ತಾನೆ. ನಾನೇ ತಿನ್ನಿಸ್ಲಾ ಎಂದ. ಅವಳ ಕೈಗೆ ಇಂಜೆಕ್ಷನ್ ಹಾಕಿದ್ರಿಂದ ಧರಿತ್ರಿ ಪರವಾಗಿಲ್ಲ ನಾನೇ ತಿಂತೀನಿ ಎಂದಳು. ಅದ್ವೈತ್ ಹ್ಞೂ ಎಂದು ಎರಡು ತುತ್ತು ತಿಂದ ಹುಡುಗಿ ಮುಂದೆ ತಾನು ಬಾಯಿ ತೆರೆದು ನನಗೆ ಎಂದ. ಧರಿತ್ರಿ ಅವನಿಗೆ ಚಪಾತಿ ತಿನ್ನಿಸಿ ಖಾಲಿಯಾದ ಮೇಲೆ ಇನ್ನೂ ಬೇಕು ನನಗೆ ಎಂದಳು. ಅದ್ವೈತ್ ನಗುತ್ತಾ ಪ್ಲೇಟ್ ಹಿಡಿದು ಕಿಚನ್ಗೆ ಹೋದವನನ್ನು ನೋಡಿದ ಭಾರತಿ ಅವನ ತುಟಿ ಮೇಲೆ ಇದ್ದ ಪಲ್ಯ ನೋಡಿ ನಗುತ್ತಾ ಚಪಾತಿ ಬೇಕಾ ಎಂದಳು. ಅವನು ಹ್ಞೂ ಎಂದು ಬಿಸಿ ಚಪಾತಿ ಪಲ್ಯ ಹಾಕೊಂಡು ಹೋಗುವಾಗ ಬಾಯಿ ಒರೆಸ್ಕೊಂಡು ಹೋಗು ಎಂದಳು ಮೆಲ್ಲಗೆ ಭಾರತಿ. ಅದ್ವೈತ್ ಎಂದು ನಾಲ್ಗೆ ಕಚ್ಕೊಂಡು ಥತ್ ನೋಡ್ಕೊಂಡು ಬರೋದಲ್ವಾ ಎಂದು ರೂಮ್ ಒಳಗೋಗಿ ತಗೋ ಎಂದು ಧರಿತ್ರಿ ಕೈಗೆ ಕೊಡ್ತಾ. ಧರಿತ್ರಿ ಅವನ ಬಾಯಿ ಮುಂದೆ ತುತ್ತಿಡ್ದು ತಿನ್ನಿ ಎಂದಳು. ಅದ್ವೈತ್ ಅವಳನ್ನೇ ನೋಡ್ತಾ ನೀನು ತಿನ್ನಲ್ವಾ ಎಂದ. ಧರಿತ್ರಿ ಅದು ನಿಮಗಾಗಿ ತರಿಸ್ಕೊಂಡಿದ್ದು, ನನಗಲ್ಲ ಎಂದಳು. ಅದ್ವೈತು ಸ್ವಲ್ಪ ತಿನ್ನಿಸ್ಕೊಂಡು ಸಾಕು ಎಂದ. ಧರಿತ್ರಿ ಇನ್ನೂ ಸ್ವಲ್ಪ ತಿನ್ನಿ ಎಂದರೆ ಇಲ್ಲೇ ತಿಂದರೆ ಹೊರಗೆ ಯಾರು ತಿಂಡಿ ಮಾಡ್ತಾರೆ ಎಂದ. ಧರಿತ್ರಿ ಹಲ್ಲು ತಿನ್ನಿ ಎಂದರೆ ಹುಡುಗ ಭಾಳ ಇದೆಯಾ, ನೀನು ಮಾತ್ರ ಡಯಟ್ ಮಾಡಿ ಕ್ಯೂಟಾಗಿ ಇರಬೇಕು, ನಾನು ತಿಂದು ತಿಂದು ದಪ್ಪ ಆಗಬೇಕಾ ಎಂದ. ಧರಿತ್ರಿ ಹಾಗೆ ಆಗ ಇನ್ನೂ ಮುದ್ದ ಕಾಣ್ತೀರಾ ಎಂದಳು. ಅದನ್ನು ನೋಡಿದ ಹುಡುಗ ಏನು ತಿರುಪತಿಗೆ ಲಡ್ಡುನಾ ಎಂದರೆ ನಿಧಾನಕ್ಕೆ ನಗುತ್ತಿದ್ದ ಹುಡುಗಿ ನೋಡಿ ಇಲ್ಲಿಗೆ ಬಂದಾಗಿಂದನೂ ನಕ್ಕಿದ್ದೇ ಇಲ್ಲ ಎಂದು ಹಿಂದೆ ಮುಂದೆ ನೋಡದೆ ಅವಳ ಕೆನ್ನೆಗೆ ಮುತ್ತಿಟ್ಟು you are so cute ಎಂದ. ಧರಿತ್ರಿ ನಾಚಿಕೆಯಲ್ಲಿ ಮುಖ ಕೆಳಗೆ ಮಾಡಿ ಕೈ ಕೈ ತೊಳ್ಕೊಂಡು ಬರ್ತೀನಿ ಎಂದು ಹೋದವಳನ್ನು ನೋಡಿ ಆಹಾ ಎಷ್ಟು ಬೇಗ ಮಾತೆ ಬದಲಿಸ್ತಾಳೆ ಎಂದು ನಗುತ್ತಾ ನೋಡೋಣ ಎಷ್ಟು ದಿನ ಇದು, ಇನ್ನೂ ಮೂರ್ನಾಲ್ಕು ದಿನ ಅಷ್ಟೇ, ಎಲ್ಲ ಹೋಗ್ಬಿಡ್ತಾರೆ, ಆವಾಗ ಇಬ್ಬರೇ ಇರ್ತೀವಿ ಎಂದು ಚಿಗುರು ಮೀಸೆ ಸವರುತ್ತಾ ಆಗ್ಲಾದರೂ ನೀನು ಸಿಕ್ಕೇ ಸಿಗ್ತೀಯಾ ಎಂದು ನಗುತ್ತಾ ಕೂತು ಯಾರ ಜೊತೆಗೋ ಕಾಲ್ ಮಾಡಿ ಮಾತಾಡ್ತಿದ್ದ.
ಅದ್ವೈತ ನಡೆನ ನೋಡಿದ ಧರಿತ್ರಿ ಮುಖ ನಾಚಿಕೆಯಲ್ಲಿ ರೆಡ್ ಆಗಿತ್ತು. ಹೊರಗೆ ಬಂದವಳೇ ಪ್ಲೇಟ್ ಹಿಡಿದು ಸಿಂಕೆ ಹಾಕಿ, ಬಿಡಿ ಅಕ್ಕ, ನಾನೇ ಚಪಾತಿ ಮಾಡ್ತೀನಿ ಎಂದಳು. ಭಾರತಿ ಇರಲಿ ಬಿಡು ಎಂದರು. ಅವರ ಮಾತು ಕೇಳಿದ ಹುಡುಗಿ ಎಲ್ಲರಿಗೂ ತಿಂಡಿ ಕೊಡ್ತಾಳೆ. ಅದ್ವೈತ್ ಅಪ್ಪ ಅಮ್ಮ ಇಬ್ಬರು ಮುಖ ಊದಿಸ್ಕೊಂಡೇ ತಿಂಡಿ ಮಾಡಿದ್ರು. ಅದ್ವೈತ್ನ ಕರೆದ್ರೆ ಹುಡುಗನ ಹೊಟ್ಟೆ ಮೊದಲೇ ಫಿಲ್ ಆಗಿದೆ, ಬೇಡ ಎಂದ. ಧರಿತ್ರಿ ಬೇಕೆಂದೇ ಅಯ್ಯೋ ತಿಂಡಿ ಟೈಮ್ ಆಯಿತು ಬನ್ನಿ ಎಂದಳು. ಗೌರಮ್ಮ ಅವರು ಬಂದು ತಿಂಡಿ ತಿನ್ನು ಮೊದಲು ಎಂದರು. ಅದ್ವೈತ್ ಅವರ ದೊಡ್ಡ ಮನೆಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಡುವ ಹುಡುಗ, ಹಾಗಾಗಿ ಹೊರಗೆ ಬಂದು ತಿಂಡಿಗೆ ಕೂರ್ತಾನೆ. ಅದನ್ನು ನೋಡಿದ ಧರಿತ್ರಿ ತುಟಿ ಮೇಲೆ ನಗುವಿದ್ದನ್ನು ನೋಡಿ, ಎಲ್ಲ ಇವಳ ನಾನು ತಿಂಡಿ ಮಾಡಿದ್ದೀನಿ ಗೊತ್ತಲ್ವಾ, ಆದರೂ ಎಲ್ಲರ ಮುಂದೆ ಸಿಕ್ಕಾಕ್ಸಿದ್ದಾಳೆ, ಇಲ್ಲಿ ನೋಡ್ಕೋತೀನಿ ಎಂದು ಅವಳ ಕಿವಿಲಿ ಪಿಸ್ಕೊಟ್ಟಿದ್ದ. ಎಲ್ಲರ ಮುಂದೆ ತಿಂಡಿಗೆ ಕೂತವನಿಗೆ ಬೇಕೆಂದೇ ನಾಲ್ಕು ಚಪಾತಿ ಹಾಕಿದ ಹುಡುಗಿ ನೋಡಿ ಕಣ್ಣಲ್ಲೇ ಗುರಾಯಿಸುವ ಹುಡುಗನಿಗೆ ಕೇರ್ ಮಾಡದೆ ಪಲ್ಯ ಹಾಕಿ ಹೋಗುತ್ತಿದ್ದ ಹುಡುಗಿ ನೋಡಿ, ಅಯ್ಯೋ ಇವಳ ತುಂಬ ಧೈರ್ಯ ಇದೆ ಎಂದು ನಕ್ಕು, ಆದರೂ ಇದೊಂಥರ ಚೆನ್ನಾಗಿದೆ ಎಂದು ನಕ್ಕವನು ಮುಂದೆ ಇದಕ್ಕೆಲ್ಲ ಪೇ ಮಾಡಬೇಕು ಕಣೆ ಹುಡುಗಿ ಎಂದು ದೊಡ್ಡದೊಂದು ಉಸಿರು ಬಿಟ್ಟು, ಲೋ ಅದ್ವೈತ್, ಈಗ ಮುಂದಿರೋ ಚಪಾತಿ ಕತೆ ಏನೋ ಎಂದುಕೊಂಡ ಮನದಲ್ಲೇ. ಅದ್ವೈತ್ ಈ ಮೊದಲೇ ತಿಂದಿದ್ದ, ಈಗ ಇನ್ನೂ ಜಾಸ್ತಿ ತಿನ್ನೋಕ್ಕೆ ಆಗಲಿಲ್ಲ. ಎರಡು ತಿಂದು ಸುಮ್ಮನಾದ ಹುಡುಗನನ್ನು ತಿನ್ನೋದು ಚೆನ್ನಾಗಿ ತಿನ್ನಬೇಕು, ಕೆಲಸ ಮಾಡೋನು ಎಂದರು ಅವ್ರ ತಾಯಿ. ಭಾರತಿ ಮಾತ್ರ ಅವನ ಕಡೆ ನೋಡಿ ನಗ್ತಿದ್ರು. ಯಾಕಂದರೆ ಅವ್ರಿಗೆ ಗೊತ್ತಿದ್ರಿಂದ ಬೇಕಂದೇ ಅದ್ವೈತ್ ಕಡೆ ನೋಡಿ ಪಲ್ಯ ಕೊಡ್ಲೇನೋ ಎಂದರು. ಅದ್ವೈತ್ ಒಮ್ಮೆ ಅವರನ್ನು ಗುರಾಯಿಸಿ ಧರಿತ್ರಿ ಕಡೆ ನೋಡಿದ್ರೆ ಧರಿತ್ರಿ ಮೂಗು ಒರೆಸುವಂತೆ ಒಮ್ಮೆ ನಕ್ಕಿದ್ಲು. ಅದನ್ನು ನೋಡಿದ ಅದ್ವೈತ್ ತುಂಬ ಇದ್ದಾಳೆ ಚಿನ್ನಮ್ಮ ಎಂದು ಬೇಗ ಬೇಗ ಐದು ಗುಕ್ಕಿಗೆ ತಿಂದು ರೂಮ್ ಸೇರಿದ. ಅಲ್ಲಿ ಬೆಡ್ ಮೇಲೆ ಮಲಗಿ ಹೊರಳಾಡ್ತಿದ್ದ. ಧರಿತ್ರಿ ಎಲ್ಲ ಪ್ಲೇಟ್ ತೆಗೆದು ಬಿಸಿ ನೀರು ಮತ್ತು ಜೀರಾ ತಗೊಂಡು ಬಂದಳು. ಅದ್ವೈತ ಅವಳು ಬಂದಿದ್ದು ನೋಡಿ ಅವಳು ನೀರಿಡುವ ತನಕ ಕಾದು ಕೈ ಹಿಡಿದು ಎಳೆದು ಬೆಡ್ ಮೇಲೆ ಬೀಳಿಸ್ತಿದ್ದ. ಧರಿತ್ರಿ ಮಮ್ಮ ಎಂದು ಬಿದ್ದು ಕಣ್ಮುಚ್ಚಿದ ಹುಡುಗಿ ನೋಡಿ, ಏನೇ ಹುಡುಗಿ ನನ್ನೇ ಸಿಕ್ಕಾಕಿಸ್ತೀಯಾ, ಇವಾಗ ಅದೀಗ ನೀನು ಹೊರಗೋಗ್ತೀಯ ನೋಡೋಣ ಎಂದು ಕೆನ್ನೆ ಸ್ವಲ್ಪ ರೆಡ್ ಆಗುವಂತೆ ಕಚ್ಚಿದ. ಧರಿತ್ರಿ ಎಂದು ನೋವಲ್ಲಿ ತನ್ನ ಕೆನ್ನೆ ಉಜ್ಜುತ್ತಾ, ಸಾರಿ, ಅದಕ್ಕೆ ಬಿಸಿ ನೀರು ಮತ್ತು ಜೀರಾ ತಗೊಂಡು ಬಂದಿದ್ದೆ ಎಂದಳು. ಅದ್ವೈತು ತುಸು ನಗುತ್ತಾ, ಟೈಮ್ ಆಗೋಯ್ತು ಎಂದು, ಗೊತ್ತಲ್ವಾ ಒಂದು ಇಲ್ಲ ಅಂದರೆ ಎರಡು ಚಪಾತಿ ಹಾಕಬೇಕು, ಅದು ಬಿಟ್ಟು ಹೀಗೆ ಜಾಸ್ತಿ ಹಾಕಿದ್ರೆ ಇವಾಗ ನೋಡು ಹೊಟ್ಟೆ ಲೋಡಾಗಿ ಒಂಥರ ವಾಮೆಂಟ್ ಆಗೋ ಥರ ಆಗಿದೆ ಎಂದ. ಧರಿತ್ರಿ ಅಲ್ಲಿ ಜೀರಾ ಇದೆ ಕುಡೀರಿ ಸರಿಯಾಗುತ್ತೆ ಎಂದಳು. ನಿಧಾನಕ್ಕೆ ಅವಳ ಮುಖ ನೋಡಿ ಅವಳ ಕೆನ್ನೆಯಲ್ಲಿ ಅವನೇ ಕಚ್ಚಿದ ಕೆಂಪು ಗುರುತು ನೋಡಿ.
Thanks ಎಂದು ಜೀರಾ ಕುಡ್ದ. ಒಮ್ಮೆ ಜೋರಾದ ತೇಗು ತೇಗಿ ಸ್ವಲ್ಪ ಸುಧಾರಿಸ್ಕೊಂಡು ಧರಿತ್ರಿ ಕಡೆ ನೋಡಿದ್ರೆ ಹುಡುಗಿ ತನ್ನ ಫೋನ್ ಹಿಡಿದು ಫ್ರಂಟ್ ಕ್ಯಾಮರಾ ಆನ್ ಮಾಡಿ ತನ್ನ ಕೆನ್ನೆಗೆ ಆಗಿದ್ದ ಕಚ್ಚಿದ ಗುರುತನ್ನು ನೋಡಿಕೊಳ್ಳುತ್ತಿದ್ದವಳನ್ನು ನೋಡ್ದ ಅದ್ವೈತ್ ತಲೆ ಕೆರ್ಕೊಂಡು, ಇದನ್ನು ನೋಡಿದ್ರೆ ಇವಳ ಜೊತೆಗೆ ನಂದು ಮರ್ಯಾದೆ ಹೋಗುತ್ತೆ ಎಂದು ಹೊರಗೋಗಿ ಫ್ರಿಜ್ನಲ್ಲಿದ್ದ ಐಸ್ ಕ್ಯೂಬ್ ತಂದು ಕೊಡುತ್ತಾನೆ. ಧರಿತ್ರಿ ತನ್ನ ಬಳಿ ಇದ್ದ ಫೌಂಡೇಶನ್ ಹಿಡಿದು ಹಚ್ಚೋಕೆ ಹೋಗ್ತಿದ್ದ ಹುಡುಗಿ ನೋಡಿ, ಇದಿಟ್ಟುಕೋ ಸರಿಯಾಗುತ್ತೆ ಎಂದು ಕೊಟ್ಟ. ಧರಿತ್ರಿ ಅದು ತಗೊಂಡು ಸ್ವಲ್ಪ ಸಮಯ ತನ್ನ ಕೆನ್ನೆ ಮೇಲೆ ಇಟ್ಕೊಂಡು ಅವನ ಕಡೆ ಮೊದಲ ಬಾರಿಗೆ ಗುರಾಯಿಸಿದ್ರೆ ಅದ್ವೈತ್ ಕಿರುನಗುತ್ತಾ ಟಿಕ್ ಫಾರ್ ಟಾಕ್ ಎಂದು ನಗುತ್ತಾ ಬೆಡ್ ಮೇಲೆ ಹೊರಳ್ದ. ಅದ್ವೈತ ಅವತ್ತು ದರಿದ್ರಿಗಾಗಿ ರಜೆ ಹಾಕಿ ಮನೆಯಲ್ಲಿ ಕೆಲಸ ಮಾಡ್ತಿದ್ದ. ಸ್ವಲ್ಪ ರೆಸ್ಟ್ ಮಾಡಿದ ಹುಡುಗಿ ಅದ್ವೈತ್ಗೆ ಇಷ್ಟ ಎಂದು ಜಾಮೂನ್ ಮಾಡಿ ಎಲ್ಲರಿಗಿಂತ ಮೊದಲೇ ಅವನಿಗೆ ಕೊಡೋಕೆ ಹೋಗ್ತಾಳೆ. ಅದ್ವೈತ್ ಏನು ಮೀಟಿಂಗ್ನಲ್ಲಿ ಮಾತಾಡ್ತಿದ್ದ, ಸುಮ್ಮನೆ ಅಲ್ಲಿ ಟೇಬಲ್ ಮೇಲೆ ಇಟ್ಟು ಹೋಗ್ತಾಳೆ ಹುಡುಗಿ. ಆ ಜಾಮೂನ್ ನೋಡಿದ ಅದ್ವೈತ್ ಅದು ನನಗಿಷ್ಟ ಅಂತ ಹೇಗೆ ಗೊತ್ತಾಯಿತು ಎಂದು ಖುಷಿನಲ್ಲಿ ಆ ಮೀಟಿಂಗ್ ಮಧ್ಯದಲ್ಲಿ ಒಂದೊಂದು ಸ್ಪೂನು ತಿನ್ನುತ್ತಿದ್ರೆ ಅವನ ಜೊತೆ ಕೆಲಸ ಮಾಡುವವರು ನಗ್ತಿದ್ರು. ಕೊನೆಗೆ ಸ್ವಲ್ಪ ಸಮಯಕ್ಕೆ ಮೀಟಿಂಗ್ ಮುಗಿಸಿ ಖಾಲಿ ಮಾಡಿದ್ದ ಬಟ್ಟಲು ಹಿಡಿದು ಬಂದು, ಇನ್ನೊಂದು ಬೇಕು, ತುಂಬ ಚೆನ್ನಾಗಿದೆ ಎಂದ. ಧರಿತ್ರಿ ಅವನಿಗೆ ಕೊಟ್ಟು ಮಿಕ್ಕವರಿಗೆ ಕೊಡ್ತಾಳೆ. ಭಾರತಿ ನೋಡಿ ನಗ್ತಾಳೆ ಅದನ್ನು. ಅದ್ವೈತ್ ಮಾತ್ರ ಅವ್ರಿಗೆ ಯಾರಿಗೂ ಕೊಟ್ಟಿಲ್ವಾ, ನನಗೆ ಮೊದಲು ಕೊಟ್ಟಿದ್ದು ಎಂದು ಪರವಾಗಿಲ್ವೇ ಚಿನ್ನಮ್ಮ, ನನ್ನ ಮೇಲೆ ಪ್ರೀತಿ ಇದೆ ಎಂದುಕೊಂಡ. ಅದ್ವೈತ ಅಪ್ಪ ಅಮ್ಮ ಸ್ವಲ್ಪ ಹೊರಟು. ಅವರು ದರಿದ್ರಿನ ಗದರೋ ಥರನೇ ಮಾತಾಡಿಸ್ತಿದ್ರು. ಎರಡು ದಿನ ಬಿಟ್ಟು ದೊಡ್ಡಮ್ಮ ಮತ್ತು ಅವರ ಅಕ್ಕನ ಮಕ್ಕಳು ಕೂಡ ಹೊರಟು ನಿಂತರು ಊರಿಗೆ. ಆದರೆ ಅದ್ವೈತ ಅಪ್ಪ ಅಮ್ಮ ಇನ್ನೂ ಸ್ವಲ್ಪ ದಿನ ಇರುತ್ತೇನೆ ಎಂದು ಉಳಿದುಕೊಂಡ್ರು. ಅದ್ವೈತ್ ಅವರನ್ನು ಬಿಡೋಕೆ ಟಿಪ್ಟೂರ್ಗೆ ಹೋಗಿ ಬರಬೇಕಾಯಿತು. ಮೊದಲಿಂದನೂ ಅಷ್ಟೇ ಅದ್ವೈತ್ನ ಅವರುಗಳ ಏನು ಬೇಕು ಬೇಡಗಳಿಗಾಗಿ ಕರೆಯುತ್ತಿದ್ರು. ದೊಡ್ಡಮ್ಮ ಮತ್ತು ಅವನ ಅಕ್ಕಂದಿರು ಅವರು ಊರಿಗೆ ಬಂದರೆ ಸಾಕು, ಅದ್ವೈತು ಪಿಕಪ್ ಮತ್ತು ಡ್ರಾಪ್ ಮಾಡೋಕ್ಕೆ ಸಮಯ ಸಂದರ್ಭ ನೋಡದೆ ಹೋಗಬೇಕಾಗಿತ್ತು. ಅದು ಮುಂಚೆಯಿಂದನೂ ಹೀಗೆ ನಡೆದು ಬಂದಿತ್ತು. ಅದ್ವೈತ್ ಹೋದ್ಮೇಲೆ ದರಿದ್ರ ಜೊತೆ ಈಗ ಅದ್ವೈತಮ್ಮ ಸುಲೋಚನಾ ತಮ್ಮ ಮಾತು ಶುರು ಮಾಡಿದ್ರು. ನಮ್ಮ ಅತ್ತೆ ಮಾವ ಹೇಳಿದ್ರು ಅಂತ ಅವರ ಮನೆಗೆ ನನ್ನ ಮಗನನ್ನು ಕಳಿಸಿದ್ವಿ. ನಾವೆಲ್ಲ ಇವರ ಹೊಲದ ಕೆಲಸ ಎಲ್ಲ ಮಾಡಿದ್ದೀನಿ ಅಂತೆಲ್ಲ ಅವರ ಮನೆಗೆ ಜಾಸ್ತಿ ಹೋಗ್ತಾನೆ, ದುಡ್ಡೆಲ್ಲ ಕಿತ್ಕೊಂಡು ತಿಂದರು ಎಂದು ಹೇಳ್ತಿದ್ರು. ಇವರ ಮಾತನ್ನೆಲ್ಲ ನಂಬಿದ ಧರಿತ್ರಿ ಪಾಪ ಎಂದು ಅಲ್ಲಿಂದ ಅವರನ್ನು ತುಂಬ ಚೆನ್ನಾಗಿ ನೋಡಿಕೊಂಡ್ಳು. ಅವರು ಹೋಗುವವರೆಗೂ ಅವ್ರಿಗೇನು ಬೇಕು ಎಲ್ಲವನ್ನು ತಾನೇ ಮಾಡಿಕೊಡ್ತಿದ್ಲು. ಇದನ್ನೆಲ್ಲ ನೋಡಿದ ಅದ್ವೈತ್ ಹೇಗಾದರೂ ಇರಲಿ, ಬಟ್ ಜಗಳ ಆಡದಿರಲಿ ಎಂದು ಸುಮ್ಮನಾದ. ಆದರೂ ಮನೆ ಕೆಲಸಕ್ಕೇನು ಅವರೇನು ಹೆಲ್ಪ್ ಮಾಡ್ತಿರ್ಲಿಲ್ಲ. ಮನೆ ಕೆಲಸ ಇವಳೇ ಒಬ್ಬಳೇ ಮಾಡಬೇಕಿತ್ತು. ಕೊನೆಗೆ ಅವರು ಒಂದು ವಾರ ಕಳೆದ ಮೇಲೆ ಹೊರಡ್ತಾರೆ. ಅದ್ವೈತ್ ಕೂಡ ಯಾವುದೇ ಕಿರಿಕಿರಿ ಮಾಡದೆ ಹೋದ್ರಲ್ಲ ಎಂದು ಸುಮ್ಮನಾದ. ಅದ್ವೈತ್ಗೆ ತನ್ನವಳ ಜೊತೆ ಮಾತಾಡಬಹುದು, ಇನ್ನು ಮುಂದೆ ಯಾವ ಡಿಸ್ಟರ್ಬ್ ಇಲ್ಲದೆ ಎಂದುಕೊಂಡ.
ಮನದಲ್ಲೇ ಖುಷಿಯಾಗಿ. ಆದರೆ ಧರಿತ್ರಿ, ಇಷ್ಟು ದಿನ ಅವರೆಲ್ಲ ಇದ್ದರು, ಬಟ್ ಇನ್ನು ಮುಂದೆ ನಾವಿಬ್ಬರೇ ಹೇಗಿರುತ್ತೇನೋ ಅನ್ನೋ ಭಯ ಕಾಡೋಕ್ಕೆ ಶುರುವಾಯಿತು. ಎಂದಿನಂತೆ ಸಂಜೆಗೆ ಬಂದ ಹುಡುಗ ಡೋರ್ ನಾಕ್ ಮಾಡ್ದ. ಧರಿತ್ರಿ ಡೋರ್ ತೆಗೆದ್ಲು. ನಗ್ತಾ ಒಳಗೆ ಬಂದ ಹುಡುಗನಿಗೆ ಸುಗಂಧದ ಫ್ರೆಶ್ನರ್ ಸ್ಮೆಲ್ ಮತ್ತು ಗಂಧದ ಕಡ್ಡಿ ಜಾಸ್ಮಿನ್ ಸ್ಮೆಲ್ ಜೊತೆ ಸೇರಿ ಏನೋ ಮನೆಯೆಲ್ಲ ಮನಸ್ಸು ಫ್ರೆಶ್ ಅನ್ನಿಸೋದಕ್ಕೆ ಶುರುವಾಯಿತು. ಇದುವರೆಗೂ ಗಿಜಿಗಿಜಿ ಅನ್ನೋ ಮನೆ ತುಂಬ ಕೂಲಾಗಿತ್ತು. ಆ್ಯಕ್ಚುಲಿ ಅದ್ವೈತ್ಗೆ ತುಮಕೂರಿಗೆ ಬಂದಾಗಿಂದನೂ ಒಂಟಿಯಾಗಿದ್ದು ಅಭ್ಯಾಸ ಆಗಿ ಜಾಸ್ತಿ ಜನಗಳಿದ್ರೆ ಸ್ವಲ್ಪ ದೂರನೇ ಹುಡುಗ. ಧರಿತ್ರಿ ಅವನಿಗಾಗಿ ಕಾಫಿ ಮತ್ತು ಸಮೋಸ ಕೊಟ್ಟ ಹುಡುಗಿ ನೋಡಿ ಅದ್ವೈತ್ ಬಾ ನೀನು ಎಂದು ತನ್ನ ಪಕ್ಕ ಕೂರಿಸ್ಕೊಂಡು ಬೇಜಾರಾಯ್ತಾ ಮನೇಲಿ ಒಬ್ಳೆ ಅಂತ ಎಂದ. ಧರಿತ್ರಿ ಇಲ್ಲ ಎಂದು ಕತ್ತಾಡಿಸಿದ್ಲು. ನೀನು ಕಾಫಿ ತಗೊಂಡು ಬಾ ಎಂದವನು ಕಾಫಿ ಕುಡಿಯುತ್ತಾ ಮೂವಿ ನೋಡುತ್ತಾ ಏನಾದರೂ ಅಂದ್ರ ಅಪ್ಪ ಅಮ್ಮ ಎಂದ. ಧರಿತ್ರಿ ಏನೂ ಇಲ್ಲ, ಆದರೆ ನಿಮ್ಮ ದೊಡ್ಡಮ್ಮ ದೊಡ್ಡಪ್ಪನ ಬಗ್ಗೆ ಮಾತಾಡಿದ್ರು ಎಂದಳು. ಅದ್ವೈತ್ ಏನಂದ್ರು, ಎಲ್ಲ ಕಿತ್ಕೊಂಡು ತಿಂದರು ಅಂದ್ರ ಎಂದ. ಧರಿತ್ರಿ ಅವನನ್ನೇ ಆಶ್ಚರ್ಯವಾಗಿ ನೋಡುತ್ತಾ ಹ್ಞೂ ಎಂದಳು ಕತ್ತಾಡಿಸುತ್ತಾ. ಅದ್ವೈತ್ ಕಾಫಿ ಕುಡಿದು ಕಪ್ಪಿಟ್ಟು ಸಮೋಸ ಹಿಡಿದು ಹಾಗೆ ಕಾಟ್ ಮೇಲೆ ಕೂತಿದ್ದ ಹುಡುಗಿ ತೊಡೆ ಮೇಲೆ ಮಲಗಿ ಸಮೋಸ ತಿನ್ನುತ್ತಾ, ಚೆನ್ನಾಗಿದೆ ಸಮೋಸ, ನಾನು ಬರೀ ಆಲೂಗೆಡ್ಡೆ ಹಾಕಿರೋದು ತಿಂದಿದ್ದೆ, ಬಟ್ ನೀನು ಬೇರೆಲ್ಲ ತರಕಾರಿ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ಯಾ, ಇನ್ನೂ ಏನೇನು ಬರುತ್ತೆ ನಿನಗೆ ಎಂದ ಉಪಹರಿಸುತ್ತಾ ಅವಳನ್ನೇ ನೋಡುತ್ತಾ. ತಕ್ಷಣ ಹುಡುಗ ಏನೋ ನೆನಪಾದವನಂತೆ, ಹೌದು ನಾನು ನಿಮ್ಮ ಮನೆಯಲ್ಲಿ ಅಡುಗೆ ಮಾಡೋಕ್ಕೆ ಬರುತ್ತಾ ಅಂತ ಕೇಳಿದ್ದಕ್ಕೆ ಇಲ್ಲ ಅಂದೆ, ಯಾಕೆ ಸುಳ್ಳು ಹೇಳ್ದೆ ಎಂದ ಸಣ್ಣ ಕಣ್ಣು ಮಾಡಿ. ಧರಿತ್ರಿ ಜಾಸ್ತಿ ಜನಕ್ಕೆ ಬರಲ್ಲ, ಐದು ಜನಕ್ಕೆ ಅಷ್ಟೇ, ಜಾಸ್ತಿ ಜನ ಬಂದರೆ ಅಳತೆ ಗೊತ್ತಾಗಲ್ಲ, ಅಡುಗೆ ಚೆನ್ನಾಗಿರಲ್ಲ ಎಂದಳು. ಅದ್ವೈತ್ ಹಾಂ ಎಂದು ನಕ್ಕು, ಹೋಗಲಿ ಬಿಡು, ಮುಂದೆ ಎಲ್ಲ ನೀನೇ ತಿಳ್ಕೊತೀಯ, ಅದು ಅಲ್ಲದೆ ಇಲ್ಲಿರೋರೇ ಇಬ್ಬರು, ನಾವು ಅಲ್ಲಿಗೆ ಹೋಗೋದು ಬರೀ ಹಬ್ಬಕ್ಕಷ್ಟೇ, ಹಾಗಾಗಿ ಆವಾಗ ಸ್ವಲ್ಪ ನಿಮ್ಮಮ್ಮ ಹತ್ರ ಕೇಳ್ಕೊ ಸರಿನಾ ಎಂದ. ಧರಿತ್ರಿ ಹ್ಞೂ ಎಂದಳು. ಅವಳು ಏನೋ ಕೇಳೋಕೆ ಟ್ರೈ ಮಾಡ್ತಿದ್ದಳು. ಅದನ್ನು ನೋಡಿ ಏನೋ ಕೇಳಬೇಕು ಅಂದ್ಕೊತಿದ್ಯಾ, ಏನು ಕೇಳು ಎಂದ ಅದ್ವೈತ್. ಅದು ಅವಳ ಪ್ಲೇಟ್ನಲ್ಲಿದ್ದ ಸಮೋಸನ ತಿನ್ನುತ್ತ. ಧರಿತ್ರಿ ಅಯ್ಯೋ ಬೇರೆ ಕೊಡ್ತೀನಿ ಅದು ಎಂಜ್ ಎಂದು ಮಾತು ತಡೆದ ಹುಡುಗಿ ಅವನ ಮಾತನ್ನು ಒಮ್ಮೆ ನೆನೆದ್ಲು. ಅದ್ವೈತು ಮೊದಲೊಮ್ಮೆ ಎಂಜಲು ಎಂದಿದ್ದಕ್ಕೆ ಲಿಪ್ ಕಿಸ್ ಕೊಡುವಾಗ ಎಂಜಲು ಆಗಲ್ವಾ ಎಂದಿದ್ದು ನೆನೆದು ಏನಿಲ್ಲ ಎನ್ನುವಂತೆ ತಲೆ ಆಡಿಸಿದ್ಲು. ಆ್ಯಕ್ಚುಲಿ ಅದ್ವೈತ್ ಇವಾಗಲೂ ಎಂಜಿಲು ಎಂದಿದ್ದರೆ ಅದನ್ನೇ ಹೇಳ್ತಿದ್ದ, ಅದಕ್ಕೆ ನಗುತ್ತಾ ಗುಡ್ ಎಂದು ಏನು ಕೇಳು ಎಂದ ನಿಧಾನಕ್ಕೆ. ಧರಿತ್ರಿ ಅದು ನೀವು ಜಾಸ್ತಿ ನಿಮ್ಮ ಮನೆಗೆ ಹೋಗಲ್ವಾ, ನಿಮ್ಮ ದೊಡ್ಡಮ್ಮ ಮನೆಗೆ ಜಾಸ್ತಿ ಹೋಗೋದಾ ಎಂದಳು. ಅವಳ ಮಾತು ಕೇಳಿದ ಅದ್ವೈತು ಒಮ್ಮೆ ತಲೆ ಕೊಡವಿ ನಗುತ್ತಾ ಎದ್ದು ಅವಳ ಪಕ್ಕ ಕೂತು, ಏನು ಗೊತ್ತಾ ಧರಿತ್ರಿ, ಇವಾಗ ನಮ್ಮಮ್ಮ ಅಪ್ಪ ಏನು ಹೇಳಿದ್ದರೋ ಅದು ನಿಜಾನೇ, ಆದರೆ ಹಾಗಾಗಿದ್ದು ಇವರಿಂದಲೇ ಎಂದ. ಧರಿತ್ರಿ ಅಂದರೆ ಎಂದಳು ತುಸು ಕನ್ಫ್ಯೂಸ್ನಲ್ಲಿ. ಅದ್ವೈತ್, ಧರಿತ್ರಿ ನಿನ್ನಷ್ಟು ನಾನು ಅದೃಷ್ಟ ಮಾಡಿಲ್ಲ. ನನ್ನ ಜೀವನದಲ್ಲಿ ನಿಜವಾದ ಪ್ರೀತಿ ಯಾರಿಂದನೂ ಸಿಕ್ಕಿಲ್ಲ ಗೊತ್ತಾ, ಈವನ್ ನನ್ನ ಅಪ್ಪ ಅಮ್ಮನಿಂದಲೂ ಎಂದು ನಮ್ಮ ಫ್ಯಾಮಿಲಿ ಬಗ್ಗೆ ಹೇಳ್ತೀನಿ ಕೇಳು. ನಮ್ಮದು ದೊಡ್ಡ ಫ್ಯಾಮಿಲಿ.
ನಮ್ಮ ತಾತ ತುಂಬ ಆಸ್ತಿ ಮಾಡಿದ್ರು. ಆಲ್ಮೋಸ್ಟ್ ಆ ಏರಿಯಾ ಅರ್ಧ ಭಾಗ ನಮ್ಮದೇ. ಮುಂದೆ ಹಬ್ಬಕ್ಕೆ ಹೋಗ್ತೀವಲ್ಲ, ಆಗ ಅವ್ರನ್ನೆಲ್ಲ ತೋರಿಸ್ತೀನಿ ಎಂದು. ಹೀಗಿದ್ದಾಗ ಎಲ್ಲರೂ ಡಿವೈಡ್ ಆದರು, ಎಲ್ಲರೂ ಅವರವರ ಬದುಕು ಕಟ್ಟಿಕೊಂಡ್ರು. ನಮ್ಮ ಅಪ್ಪ ಅಮ್ಮನ ಜೊತೆಲೇ ನಮ್ಮ ತಾತ ಅಜ್ಜಿ ಇದ್ದಿದ್ದು. ಇವರಿಗೆ ನಾನ್ ವೆಜ್ ತಿನ್ನೋದು, ಚೆನ್ನಾಗಿ ಸಮಯ ಕಳೆಯೋದು ಬಿಟ್ಟರೆ ಇವರು ಏನೂ ಸಂಪಾದನೆ ಮಾಡಲಿಲ್ಲ. ಇವಾಗ ಹೇಳ್ತಾರೆ ನಾವು ಕಷ್ಟಪಟ್ಟಿದ್ದೀವಿ ಅಂತ. ಆದರೆ ಅದು ಸ್ವಲ್ಪ ನಿಜ ಆದರೂ ಇನ್ನು ಮುಕ್ಕಾಲು ಭಾಗ ಸುಳ್ಳು. ಇವರು ಸರಿಯಾಗಿ ನಮ್ಮನ್ನು ನೋಡ್ಕೊಳ್ದಿದ್ದಕ್ಕೆ ನಮ್ಮ ತಾತ ನಮ್ಮ ಇಬ್ಬರು ದೊಡ್ಡಪ್ಪರಿಗೆ ನನ್ನ ನನ್ನ ತಮ್ಮನನ್ನು ಸಾಕೋಕ್ಕೆ ಕೊಟ್ರಂತೆ. ನಮ್ಮ ತಾತ ಅಜ್ಜಿ ತೀರೋದಾಗ ನಾನು ಇನ್ನೂ ಫಸ್ಟ್ ಸ್ಟ್ಯಾಂಡರ್ಡ್, ಆಗ ಕರ್ಕೊಂಡು ಬರ್ಬೋದಿತ್ತು ಅಲ್ವಾ? ಇಲ್ಲ, ಇವ್ರು ಹಾಗೆ ಮಾಡಲಿಲ್ಲ. ಇಬ್ಬರೇ ಚೆನ್ನಾಗಿ ತಿಂದ್ಕೊಂಡು ಹಾಯಾಗಿ ಯಾವುದೇ ಜವಾಬ್ದಾರಿ ಇಲ್ಲದೆ ಬೇರೆಯವರ ಮನೆಯಲ್ಲಿ ನಮ್ಮನ್ನು ಬೆಳೆಯೋಕೆ ಬಿಟ್ಟರು. ನನ್ನ ತಮ್ಮನಿಗೆ ನಮ್ಮ ಇನ್ನೊಂದು ದೊಡ್ಡಪ್ಪನ ಮನೆಯಲ್ಲಿ ಮಾಡುವ ತಾರತಮ್ಯ ನೋಡೋಕ್ಕಾಗದೆ, ಅಲ್ಲಿ ಕೆಲಸನೂ ಮಾಡೋಕ್ಕಾಗದೆ ವಾಪಸ್ ಮನೆಗೆ ಬಂದ. ಆವಾಗಲೂ ನಮ್ಮಮ್ಮ ಅವ್ರ ತಂಗಿ ಮನೆಗೆ ಕಳಿಸಿದ್ರು. ಅಲ್ಲೂ ಅದೇ, ಅವರ ಮಕ್ಕಳಿಗೊಂದು ತನ್ನ ತಮ್ಮನಿಗೊಂದು ಮಾಡೋರು. ಅಲ್ಲೂ ಬಿಟ್ಟು ಮನೆಗೆ ಬಂದ ವಾಪಸ್ಸು. ಆವಾಗ ಅವನಿನ್ನೂ ಒಂಬತ್ತನೇ ಕ್ಲಾಸ್ ಅನಿಸುತ್ತೆ. ಇವರು ಒಂದು ಕೊಡಿಸಿದ್ರೆ ಒಂದು ಕೊಡಿಸ್ತಿರ್ಲಿಲ್ಲ. ಅದಕ್ಕೆ ಓದೋಕ್ಕೂ ಹೋಗದೆ ಯಾವುದೋ ಒಂದು ಕೆಲಸ ಮಾಡೋಕ್ಕೆ ಶುರು ಮಾಡ್ದ. ನಾನು ಅವನ ಕಷ್ಟ ನೋಡಿ ಇವನ ಥರನೇ ಎಲ್ಲಿ ಹಾಕ್ತೀನೋ ಅಂತ ಎಲ್ಲೂ ಹೋಗದೆ ಅಲ್ಲೇ ಇದ್ದು ಕಷ್ಟನೋ ಸುಖನೋ ಓದ್ಕೊಂಡೆ. ನಮ್ಮ ಅಪ್ಪ ಅಮ್ಮ ಯಾವತ್ತೂ ನಾನು ಹೇಗಿದ್ದೀನಿ ಅನ್ನೋದು ಒಂದು ದಿನಕ್ಕೂ ಕೇಳಿಲ್ಲ ಗೊತ್ತಾ? ನಾನು ಇಲ್ಲಿಗೆ ಬಂದು ಸುಮಾರು ನಾಲ್ಕು ವರ್ಷ ಆಯಿತು, ಇಲ್ಲಿಯವರೆಗೂ ಬಂದೇ ಇಲ್ಲ. ಇವತ್ತೇ ಅವರು ಬಂದಿರೋದು. ಹೋಗಲಿ, ನಾನು ಏನು ಕೆಲಸ ಮಾಡ್ತಿದ್ದೀನಿ ಅನ್ನೋದು ಅವ್ರಿಗೀಗಲೂ ಗೊತ್ತಿಲ್ಲ ಗೊತ್ತಾ ಎಂದು ಧರಿತ್ರಿ ಕೈಯ ತನ್ನ ಕೈಯಲ್ಲೇ ಇಟ್ಟು, ನಿಜ ಹೇಳಬೇಕಂದ್ರೆ ಬೇರೆಯವರ ಮನೆಯಲ್ಲಿ ಇರಬಾರ್ದು ಧರಿತ್ರಿ, ತುಂಬ ಕಷ್ಟ ಎಂದ. ಅವನ ಮುಖದಲ್ಲಿ ನೋವಿತ್ತು. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ. Thank you for watching.